60 ದಿನಗಳಾದ್ಮೇಲೆ ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಲಿ ಇಬ್ರು ಕಂಟೆಸ್ಟೆಂಟ್ಸ್ ಗಳು ಬಂದಿದ್ದಾರೆ. ಸೊ ಅವ್ರು ಯಾರಪ್ಪ ಅಂದ್ರೆ ಹೋದ ಸೀಸನ್ನಿನ ರಜತ್ ಅವರು ಹಾಗೂ ಚೈತ್ರ ಕುಂದಾಪುರ ಅವರು. ಸೊ ಇವರು ಇನ್ನು ಮುಂದೆ ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಕಂಟಿನ್ಯೂ ಆಗ್ತಾರೆ ಅಂತ ನಿನ್ನೆ ಎಪಿಸೋಡ್ ಅಲ್ಲಿ ಸುದೀಪ್ ಸರ್ ಎಲ್ರ ಮುಂದೆನೆ ಹೇಳಿದ್ರು. ಸೊ ಇದನ್ನ ಕೇಳಿಸ್ಕೊಂಡ್ಮೇಲೆ ಸ್ವಲ್ಪ ಜನಕ್ಕೆ ಮಾತ್ರನೇ ಖುಷಿಯಾಗಿರೋದು, ಇನ್ನು ಮಿಕ್ಕಿರೋ ತುಂಬಾ ಜನಕ್ಕೆ ಬೇಜಾರಾಗಿದೆ ಅಂತಾನೆ ಹೇಳ್ಬೋದು. ನನ್ನನ್ನ ಕೇಳೋದಾದ್ರೆ ನನಗೆ ತುಂಬಾ ತುಂಬಾ ಬೇಜಾರಾಗಿದೆ. ಸೊ ಇದಕ್ಕೆ ಎರಡು ರೀಸನ್ ಇದೆ. ಅದೇನಪ್ಪಾ ಅಂದ್ರೆ, ಮೊದಲನೇ ರೀಸನ್ ಬಂದ್ಬಿಟ್ಟು ಇವ್ರನ್ನ ಹಳೆ ಸೀಸನ್ ಅಲ್ಲಿ ನಾವು ಈಗಾಗ್ಲೇ ನೋಡಿದೀವಿ. ಇವ್ರ ಆಟ ಹೆಂಗ್ ಆಡ್ತಾರೆ, ಇವ್ರ ವ್ಯಕ್ತಿತ್ವ ಏನು, ಇವರ ಬಿಹೇವಿಯರ್ ಏನು, ಇವರ ಒಂದು ಮಾತು ಚಾಕಿತ್ಯ ಹೆಂಗಿರುತ್ತೆ, ಪ್ರತಿ ಒಂದನ್ನು ನೋಡಿದೀವಿ. ಸೊ ಆ ಕಾರಣಕ್ಕೆ ಇವರು ಮತ್ತೆ ಬಿಗ್ ಬಾಸ್ ಮನೇಲಿ ಕಂಟಿನ್ಯೂ ಆಗ್ತಿರೋದು ಜನಕ್ಕೆ ತುಂಬಾ ಬೋರ್ ಆಗ್ಬೋದು ಅಂಡ್ ನೋಡೋಕೆ ಇಂಟ್ರೆಸ್ಟ್ ಬರ್ದೇ ಇರ್ಬೋದು ಅಂಡ್ ತುಂಬಾ ಬೇಜಾರು ಅನಿಸ್ತಾ ಇದೆ ಇವ್ರನ್ನೇ ಮತ್ತೆ ಕರ್ಕೊಂಡ್ ಬಂದಿದ್ದು. ಇನ್ನು ಎರಡನೇ ರೀಸನ್ ಬಂದ್ಬಿಟ್ರೆ, ಇವರ ಜಾಗದಲ್ಲಿ ಇನ್ನೂ ಇಬ್ರು ಹೊಸ ಕಂಟೆಸ್ಟ್ಗಳನ್ನ ಕರ್ಕೊಂಡ್ ಬಂದಿದ್ರೆ ಅವ್ರಿಗೊಂದು ಬಿಗ್ ಆಪರ್ಚುನಿಟಿ ಆಗೋದು ಬಿಗ್ ಬಾಸ್ ಕಡೆಯಿಂದ. ಸೊ ಅವರ ಲೈಫಿಗಾಗಿರ್ಬೋದು, ಅವ್ರನ್ನ ಇನ್ನೂ ಬೂಸ್ಟ್ ಮಾಡ್ಕೊಳ್ಳೋದಿಕ್ಕಾಗಿರ್ಬೋದು, ಅವ್ರನ್ನ ಇನ್ನೂ ಜನಗಳಿಗೆ ರೀಚ್ ಮಾಡ್ಕೊಳ್ಳೋದಿಕ್ಕಾಗಿರ್ಬೋದು, ಒಂದು ಒಳ್ಳೆ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಹೊಸ ಕಂಟೆಸ್ಟೆಂಟ್ಸ್ಗಳಿಗೆ ಕೊಡ್ಬೇಕಾಗಿತ್ತು ಬಿಗ್ ಬಾಸ್ ಒಂದು ಅವಕಾಶನ. ಸೊ ಕೊಟ್ಟಿದ್ದಿದ್ರೆ ತುಂಬಾ ಇಂಟ್ರೆಸ್ಟಿಂಗ್ ಆಗಿರೋದು, ನಮಗೂ ನೋಡೋರಿಗೆ ಒಂದು ಹೊಸ ಮುಖಗಳಾಗಿರ್ತಿತ್ತು ಅಂಡ್ ಹೊಸದಾಗಿ ಅವ್ರ ಆಟನ ಶುರು ಮಾಡಿದಾಗ ಅವ್ರು ಯಾವ ತರ ಆಡ್ತಿದ್ರು ಅಂತೆಲ್ಲ ನೋಡ್ಬೋದಾಗಿತ್ತು. ಈಗಾಗ್ಲೇ ಈ ರಜತ್ ಅವರು ಚೈತ್ರ ಅವ್ರ ಆಟನ ನಾವು ನೋಡಿರೋದ್ರಿಂದ ಅವ್ರು ಹೆಂಗಿರ್ತಾರೆ ಬಿಗ್ ಬಾಸ್ ಮನೆ ಒಳಗಡೆ ಅಂತ ನೋಡಿರೋ ಕಾರಣ ಅವ್ರದ್ದು ಅಷ್ಟೊಂದು ಇಂಟ್ರೆಸ್ಟ್ ಅನ್ಸಲ್ಲ ಅನ್ಸುತ್ತೆ. ಅಂಡ್ ಇನ್ನು ಚೈತ್ರ ಅವರು ಶುರುವಲ್ಲೇ ಬಂದಿದ್ರು ಬಿಗ್ ಬಾಸ್ ಶುರುವಲ್ಲೇ. ಇನ್ನು ರಜತ್ ಅವರು ವೈಲ್ಡ್ ಕಾರ್ಡ್ ಎಂಟ್ರಿಗೆ 50 ದಿನ ಆದ್ಮೇಲೆ ಬಂದಿದ್ರು. ಸೊ ಅವ್ರ ಆಟನೆಲ್ಲ ನೋಡಿದೀವಿ. ಈಗ ಇಂಟ್ರೆಸ್ಟ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ. ಬಟ್ ಅವ್ರನ್ನ ಮೇಯ್ನ್ ಹಾಕಿರೋದು ಏನಕ್ಕೆ ಅಂದ್ರೆ, ಈಗಾಗ್ಲೇ ಎಲ್ಲಾ ಜನಗಳಿಗೂ ಗೊತ್ತಾಗಿರುತ್ತೆ, ಈಗ ಗಿಲ್ಲಿ ವಿರುದ್ಧ ಗಿಲ್ಲಿಗೆ ಒಂದು ಕೌಂಟರ್ ಕೊಡೋಂಥವ್ರು ಯಾರು ಇದ್ದಿಲ್ಲ ಬಿಗ್ ಬಾಸ್ ಮನೇಲಿ. ಇಷ್ಟು ದಿನ 60 ದಿನಗಳಾದ್ರೂ ಮಾತಾಡ್ತಾರೆ, ಬಟ್ ಗಿಲ್ಲಿ ಅಷ್ಟು ಸ್ಪಾಂಟಿನಿಯಸ್ ಆಗಿ, ಗಿಲ್ಲಿ ಅಷ್ಟು ಕಾಮಿಕ್ ಆಗಿ ಅಂಡ್ ಗಿಲ್ಲಿ ಅಷ್ಟು ಕೌಂಟರ್ ಕೊಟ್ಟು ಯಾರು ಮಾತಾಡ್ತಿರ್ಲಿಲ್ಲ. ಸೊ ಗಿಲ್ಲಿ ವಿರುದ್ಧ ನಿಲ್ಲಿಸ್ಬೇಕಂತಾನೆ ಬಿಗ್ ಬಾಸ್ ನವ್ರು ಮಾಡಿರೋ ಒಂದು ಗಿಮಿಕ್ ಇದು. ಸೊ ಮೇನ್ ಆಗಿ ಕಾಣ್ತಾ ಇದೆ. ಈಗ ಯಾಕೆ 60 ದಿನ ಆದ್ಮೇಲೆ ಅದನ್ನ ರಜತ್ ಅವ್ರನ್ನ ಚೈತ್ರ ಅವ್ರನ್ನ ಯಾಕೆ ತಗೊಂಬಂದ್ರೆ ಗಿಲ್ಲಿ ವಿರುದ್ಧ ಮಾತಾಡೋದಿಕ್ಕಂತಾನೆ. ಸೊ ಅದು ಅವ್ರು ಯಾರನ್ನೇ ಕರ್ಕೊಂಬರ್ಲಿ ಗುರು, ಯಾರೋ ಒಂದು ಪೋಸ್ಟ್ ಮಾಡಿದ್ರು, 11ನೇ ಸೀಸನ್ ಅಲ್ಲಿ ಅಲ್ಲ ಗುರು, 1ರಿಂದ 11ರವರೆಗೂ ಎಲ್ಲಾರನ್ನು ಕರ್ಕೊಂಬಂದ್ ನಿಂತ್ಕೋ, ಸಿಂಗಲ್ ಆರ್ಮಿ ಆಗಿ ಗಿಲ್ಲಿ ಮಾತಾಡ್ತಾನೆ, ಸಿಂಗಲ್ ಆರ್ಮಿ ಆಗಿ ಗಿಲ್ಲಿ ನಿಂತ್ಕೊಳ್ತಾನೆ ಅಂತ ಆ ತಾಕತ್ತಿದೆ. ಮೊನ್ನೆನೆ ತೋರ್ಸಿದಾರೆ ಗಿಲ್ಲಿಗೆ ಏನು ಅಂತ. ಸೊ ಇನ್ಮೇಲೆ ಅಸಲಿ ಆಟ ಶುರು ಆಗುತ್ತೆ ಅನ್ಸುತ್ತೆ. ಹೊಸಬ್ನ ಕರ್ಸ್ದೇ ಇರೋದು ಒಂದ್ ಕಡೆ ಬೇಜಾರಾದ್ರೆ, ಇವ್ರನ್ನ ಕರ್ಸಿದ್ದು ಬೇಜಾರಾಗಿದೆ, ಬಟ್ ಒಂದ್ ಕಡೆ ಖುಷಿ ಆಗ್ತಿದೆ. ಯಾಕೆಂದ್ರೆ ಗಿಲ್ಲಿಗೆ ಒಂದು ಕಾಟ ಕೊಟ್ರು ಗೆಸ್ಟ್ ಆಗಿ ಬಂದು, ಬಟ್ ಈಗ ಕಂಟೆಸ್ಟೆಂಟ್ಸ್ ಆಗಿ ಗಿಲ್ಲಿ ಹಿಡ್ಕೊಳ್ತಾನಲ್ಲ, ಈಗ ಆಯ್ತಾ ಹಬ್ಬ. ರಜತ್ ಅವರು ತಾಯ್ತ ಕಟ್ಸ್ತೀನಿ, ಅದನ್ ಕಟ್ಸ್ತೀನಿ, ಇದನ್ ಕಟ್ಸ್ತೀನಿ ಅಂದ್ರೆ ಹೋದ್ಸಲ ಹನುಮಂತಣ್ಣನೇ ರಜತ್ ಅವ್ರಿಗೆ ತಾಯ್ತ ಕಟ್ಟಿದ್ದಾರೆ. ಈ ಸರಿ ಗಿಲ್ಲಿ ಅವರು ತುಳ್ದಾಗ್ ಬಿಡ್ತಾರೆ, ಅದ್ರಾಗ ಇನ್ನೊಂದ್ ಮಾತೇ ಅಲ್ಲ.
ಸೊ ಇನ್ನೊಂದೇನು ಗೊತ್ತಾ, ನಾವೇನೇ ಹೇಳ್ಬೋದು ಏನೇ ಬಿಡ್ಬೋದು, ಬಿಗ್ ಬಾಸ್ನವರು ಅವ್ರಿಗೆ ಏನ್ ಬೇಕು ಅವ್ರಿಗೇನ್ ಬೆನಿಫಿಟ್ ಆಗುತ್ತೋ ಅದನ್ನೇ ಮಾಡೋದು. ಅಂಡ್ ಅವರು TRPಗೋಸ್ಕರನೇ ಇದನ್ನ ತಗೊಂಬಂದಿರೋದು. ಸೊ ಅವ್ರು ಏನೇ ಮಾಡ್ಕೊಳ್ಳಿ, ನಮ್ಮ ಸಪೋರ್ಟು ಗಿಲ್ಲಿಗಿರುತ್ತೆ ಅಂಡ್ ನಿಮ್ಮ ಸಪೋರ್ಟ್ ಯಾರಿಗಿರುತ್ತೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಗಿಲ್ಲಿನ ಯಾವತ್ತೂ ಬಿಟ್ಕೊಡೋ ಮಾತೇ ಇಲ್ಲ ಗುರು. Sudeep sir always Gilli with ಜೊತೆ ಇರ್ತಾರೆ, ಗಿಲ್ಲಿ ಜೊತೆ ಗಿಲ್ಲಿಗೆ ಸಪೋರ್ಟ್ ಮಾಡ್ತಾನೆ ಇರ್ತಾರೆ. ಅಂಡ್ ಗಿಲ್ಲಿ ಆಟ ಎಲ್ಲೋ ಕೆಲವೊಂದ್ ಕಡೆ ಮಿಸ್ ಆಗ್ಬೋದು ಮಾತುಕತೆಯಲ್ಲಿ, ಬಟ್ ಎಲ್ಲೂ ಕುಗ್ಗಿಲ್ಲ. ಸಿಂಗಲ್ ಆರ್ಮಿ ಎಂಟರ್ಟೈನಿಂಗ್ ಅಲ್ಲಿ ಅದು ಇನ್ನೂ ಮುಂದುವರಿಯುತ್ತೆ. ಸೊ ರಜತ್ ಅವ್ರು ಬಂದಿರೋದ್ರಿಂದ ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಹೋಗುತ್ತೆ ಅಂತ ಅನಿಸ್ತಾ ಇದೆ. ಸೊ ನಿಮಗೆ ಅನ್ಸುತ್ತೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಂಗೇನೆ ಆ ವಿಡಿಯೋನ ಬರೀ ನೋಡ್ತಾ ಇದ್ದೀರಾ, ಯಾರೂ ಸಪೋರ್ಟ್ ಮಾಡ್ತಿಲ್ಲ ಅಂಡ್ ಸಬ್ಸ್ಕ್ರೈಬ್ ಮಾಡ್ತಿಲ್ಲ, ಲೈಕ್ ಮಾಡ್ತಿಲ್ಲ, ಶೇರ್ ಮಾಡ್ತಿಲ್ಲ. ಸೊ ದಯವಿಟ್ಟು ನನ್ನ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಹಂಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ನಿಮ್ಗೆ ಏನ್ ಅನ್ಸುತ್ತೋ ಕಾಮೆಂಟ್ ಸೆಕ್ಷನ್ ಅಲ್ಲಿ ಅನಿಸಿಕೆನ ತಿಳಿಸಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ ಗೈಸ್. Love you all.